ಸ್ವಾಮಿ ನಮಸ್ತೆ, ನನ್ನ ಹೆಸರು ತಿಮ್ಮಯ್ಯ ಅಂತ ಹೇಳ್ಬಿಟ್ಟು, ನಂದು ಊರು ಬಂದು ವಡ್ರಳ್ಳಿ, ನಮ್ಮ ತಂದೆ ಹೆಸರು ಬಂದು ದಾಸಪ್ಪ, ನಮ್ಮ ತಾಯಿ ಹೆಸರು ಬಂದು ನಾರಾಯಣಮ್ಮ. ನಾನೀಗ ದೊಡ್ಡಬಳ್ಳಾಪುರ ತಾಲೂಕು ಇದರಲ್ಲಿ ಟೌನಲ್ಲಿ TV repair ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದೀನಿ. ಈಗಾಗಲೇ ವಡ್ರಳ್ಳಿ ಗ್ರಾಮದ ಸರ್ವೆ ನಂಬರ್ 162, ಹೊಸ ಸರ್ವೆ ನಂಬರ್ 217ರಲ್ಲಿ ಸುಮಾರು 3 ಎಕರೆ 38 ಗುಂಟೆ ಜಮೀನನ್ನ ಕಾಂಪೌಂಡ್ ಹಾಕ್ಕೊಂಡಿದ್ರು. ಆ ಕಾಂಪೌಂಡ್ ಹಾಕ್ಕೊಂಡಿರೋದ್ರ ಬಗ್ಗೆ ತೆರವುಗೊಳಿಸೋದಕ್ಕೆ ಈಗಾಗಲೇ 2017ರಲ್ಲಿ ಸರ್ಕಾರದ ಗಮನಕ್ಕೂ ತಂದಿದ್ದೀನಿ. ಸರ್ಕಾರದ ಗಮನಕ್ಕೆ ತಂದು ಸರ್ಕಾರಕ್ಕೂ 2017ರಲ್ಲಿ ಅರ್ಜಿ ಸಲ್ಲಿಸಿದ್ದೆ. ಈ ಅರ್ಜಿ ಆಧಾರದ ಮೇಲೆ ಮೊನ್ನೆ ಸರ್ಕಾರದವರು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ರೆಫರ್ ಮಾಡಿದ್ದಾರೆ 2017ರಲ್ಲಿ. ಮತ್ತು ಮೊನ್ನೆ ಜಿಲ್ಲಾಧಿಕಾರಿಗಳು ಮೊನ್ನೆ ತಹಸೀಲ್ದಾರ್ಗೆ ರೆಫರ್ ಮಾಡಿದ್ದಾರೆ. ಆದರೂ ಆ ಸರ್ವೆ ನಂಬರು 3 ಎಕರೆ 20 ಗುಂಟೆ ಜಮೀನಿಗೆ ಯಾವುದೇ ಕ್ರಮ ಜರುಗಿಸಲಿಲ್ಲ. ಮತ್ತು ಮಾನ್ಯ ತಹಸೀಲ್ದಾರ್ನ ಭೇಟಿ ಮಾಡಿ ನಾನು ಕೇಳಿದಾಗ ಅವರು, ಇಲ್ಲಪ್ಪ ಇದೇನೋ ಅರ್ಜಿ ನೀನು ಕೊಟ್ಟಿರೋಂಥದ್ದು ಅದು ನಮ್ಮ ಗಮನಕ್ಕೆ ಸರಿಯಾಗಿ ಬಂದಿಲ್ಲ, ನೀನು ಮತ್ತೊಂದು ಅರ್ಜಿ ಕೊಡಿ ಅಂತಂತ ಹೇಳಿದ್ರು. ಮತ್ತು ನಾನು 2021ರಲ್ಲಿ ಮತ್ತೊಂದು ಅರ್ಜಿ ತಹಸೀಲ್ದಾರ್ಗೆ ಕೊಟ್ಟೆ. ಏನೇನಾಗಿದೆ, ಸರ್ವೆ ನಂಬರ್ 162 217ರಲ್ಲಿರೋಂಥ ಜಮೀನು ಗೋಮಾಳ ಜಮೀನು ಬಿಡಿಸೋದಕ್ಕೆ 2021ರಲ್ಲಿನೂ ಕೊಟ್ಟಿದ್ದೀನಿ. ಮತ್ತು ತಹಸೀಲ್ದಾರ್ನ ಮತ್ತು ಇವರು ಸರ್ವೆ ಡಿಪಾರ್ಟ್ಮೆಂಟವ್ರನ್ನ ಹೋಗಿ ಭೇಟಿ ಮಾಡಿದಾಗ ಅವರು ಆಯ್ತಪ್ಪ ನೋಡೋಣ, ಸ್ಥಳಕ್ಕೆ ಬಂದು ಭೇಟಿ ಮಾಡಿ ಪರಿಶೀಲನೆ ಮಾಡ್ತೀವಿ ಅಂತೇಳಿ ಹಿಂಗೆ ಸಮಯ ವ್ಯರ್ಥ ಮಾಡಿದ್ರು. ಅಂದರೆ ಸರ್ಕಾರದ ಗೋಮಾಳ ಜಮೀನನ್ನು ಒತ್ತುವರಿ ತೆರವುಗೊಳಿಸೋದಕ್ಕೆ ಯಾವುದೇ ಕೈ ಹಾಕಿಲ್ಲ ಅಧಿಕಾರಿಗಳು. ಇದೆಲ್ಲ ನಾನು ಗಮನಿಸಿದ ನಂತರ ಲೋಕಾಯುಕ್ತರಿಗೆ 2020ರಲ್ಲಿ ಮಾನ್ಯ ಘನ ನ್ಯಾಯಾಲಯದ ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಮಾಡಿದೆ. ಯಾರು ಇವರು ತಹಸೀಲ್ದಾರರು ವಿರುದ್ಧ ಮತ್ತು ಭೂ ಸರ್ವೆ ಡಿಪಾರ್ಟ್ಮೆಂಟಲ್ಲ ಅವ್ರಿಗೆ ಕಂಪ್ಲೇಂಟ್ ಮಾಡಿದಾಗ ಮಾನ್ಯ ತಹಸೀಲ್ದಾರರಿಗೆ ಕಳಿಸಿದ್ದಾರೆ. ಲೋಕಾಯುಕ್ತರಿಂದ ಮಾನ್ಯ ತಹಸೀಲ್ದಾರ್ ಕಳಿಸಿದ್ದಾರೆ. ತಹಸೀಲ್ದಾರರು ಮತ್ತು ಸ್ಪಾಟ್ಗೆಲ್ಲ ಹೋಗಿದ್ದಾರೆ, ಮಾಜೂರು ಮಾಡಿದ್ದಾರೆ. ಮತ್ತು ಎಲ್ಲೆಲ್ಲಿ ಗೋಮಾಳ ಜಮೀನು ಇದೆ ಅಂತಂದ್ಬಿಟ್ಟು ಸ್ಕೆಚ್ಚು ಮಾಡಿದ್ದಾರೆ, ಸ್ಕೆಚ್ಚನ್ನು ತಯಾರಿಸಿದ್ದಾರೆ, ಸ್ಕೆಚ್ಚು ಇದೆ, ಸ್ಕೆಚ್ಗಳು ಇದೆ. ಆದರೆ ತೆರವುಗೊಳಿಸಿದ್ದೀವಿ ಅಂತೇಳಿ ಮಾನ್ಯ ಲೋಕಾಯುಕ್ತರಿಗೆ ಸುಳ್ಳು ವರದಿ ಕೊಟ್ಟಿರುತ್ತಾರೆ. ತಾಲೂಕು ಕಚೇರಿ ಇಲಾಖೆಯಿಂದ ಯಾವುದೇ ತೆರವುಗೊಳಿಸಿರುವುದಿಲ್ಲ. ಸರ್ವೆ ನಂಬರ್ 162ರಲ್ಲಿ ಇರುವಂಥ ಜಮೀನು ಮತ್ತು 217ರಲ್ಲಿರುವಂಥ ಜಮೀನು ಫುಲ್ಲು ಕಾಂಪೌಂಡ್ ಒಳಗಡೆ ಇದೆ, ಯಾವುದೂ ತೆರವುಗೊಳಿಸದೆ ನಾವು JCB ತೊಗೊಂಡೋಗಿದ್ದೀವಿ, ಟ್ರೆಂಚ್ ಮಾಡಿದ್ದೀವಿ, ಮತ್ತು ಸುತ್ತು ಕಾಂಪೌಂಡು ತೆರವುಗೊಳಿಸಿದ್ದೀವಿ, ಮತ್ತು ಬೋರ್ಡ್ ಹಾಕಿದ್ದೀವಿ ಅಂತೇಳಿ ಮಾನ್ಯ ಲೋಕಾಯುಕ್ತರಿಗೆ ಸುಳ್ಳು ವರದಿ ಆದೇಶ ನೀಡಿದ್ದಾರೆ ಮಾನ್ಯ ತಹಸೀಲ್ದಾರರು. ಆಮೇಲೆ ನನಗೆ ಮತ್ತೆ ರಿಟರ್ನ್ ಬಂದಿದೆ ಮಾನ್ಯ ಲೋಕಾಯುಕ್ತರ ಇಲಾಖೆಯಿಂದ, ಈ ಥರ ನಿಮ್ಮ ತಾಲೂಕು ತಹಸೀಲ್ದಾರ್ ಕಡೆಯಿಂದ ಹಿಂಗೆ ಬಂದಿದೆ, ಇದು ನಿಜನಾ ಸುಳ್ಳು ಇದನ್ನು ಕ್ಲೋಸ್ ಮಾಡ್ತೀವಿ, ಈ ಡೇಟ್ ಒಳಗಡೆ ನೀನು ಬಂದು ನಮಗೆ ಮಾಹಿತಿ ನೀಡಬೇಕು ಅಂತ ಕೊಟ್ಟಾಗ ಈ ಆದೇಶಗಳ ಪ್ರಕಾರ ತೆರವುಗೊಳಿಸ್ಬಿಟ್ಟಿದ್ದೀವಿ ಎಲ್ಲನೂ ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ ಮೊನ್ನೆ ಲೋಕಾಯುಕ್ತರಿಗೆ. ನಾನು ಸ್ಥಳಕ್ಕೆ ಮತ್ತೆ ಭೇಟಿ ನೀಡಿ ಪರಿಶೀಲನೆ ಮಾಡಿದಾಗ ಆ ಸ್ಥಳಗಳೆಲ್ಲ ಫೋಟೋಗಳೆಲ್ಲ ತೊಗೊಂಡಿದ್ದೀನಿ, ಮೊನ್ನೆ ಲೋಕಾಯುಕ್ತರಿಗೂ ಕೊಟ್ಟಿದ್ದೀನಿ ಫೋಟೋ. ನಾನು ಪ್ರಜಾವಾಣಿ ಪೇಪರ್ನ ಮುಖಾಂತರನೇ ಹೋಗಿ ಫೋಟೋ ಎಳೆದಿದ್ದೀನಿ. ಪ್ರಜಾವಾಣಿ ಪೇಪರು 24ನೇ ತಾರೀಕು ಪ್ರಜಾವಾಣಿ ಪೇಪರ್ನ ಇಟ್ಕೊಂಡು ಆ ಪೇಪರು ಮತ್ತು ಮೊನ್ನೆ ಲೋಕಾಯುಕ್ತರು ನೀಡಿರುವಂಥ ನನಗೆ ನೋಟಿಸ್ನ ಎರಡನ್ನೂ ಇಟ್ಕೊಂಡು ಮತ್ತು ಫೋಟೋ ಇಟ್ಕೊಂಡಿದ್ದೀನಿ ಆ ಜಾಗಗಳಲ್ಲಿ, ಯಾವುದು ತೆರವುಗೊಳಿಸ್ದಿರೋಂಥ ಜಾಗಗಳಲ್ಲಿ ಅದನ್ನು ಮೊನ್ನೆ ಲೋಕಾಯುಕ್ತರಿಗೂ ಕೊಟ್ಟಿದ್ದೀವಿ. ಆದರೆ ಈಗ ನಾವು ತೆರವುಗೊಳಿಸಿದ್ದೀವಿ ಅಂತೇಳಿ ತಹಸೀಲ್ದಾರರಾದಂಥ ಅವರೇ ಮಾನ್ಯ ಲೋಕಾಯುಕ್ತರಿಗೆ ಸುಳ್ಳು ಮಾಹಿತಿ ನೀಡಿದರೆ ನೀಡಿಯವರೇ ಅವ್ರಿಗೆ ನೀಡವ್ರೆ ಅಂತಂದಾಗ ಮತ್ತು ಜನಸಾಮಾನ್ಯರಿಗೆ ಮತ್ತು ಬಡವರಿಗೆ ರೈತರಿಗೆ ಇವರು ಯಾವ ರೀತಿ ನ್ಯಾಯ ಕೊಡ್ತಾರೆ? ಇವರು ನ್ಯಾಯ ಕೊಡ್ತಾರ ಬಡವರಿಗೆ, ರೈತರಿಗೆ? ಇಂಥ ಒಬ್ಬ ಅಧಿಕಾರಿಗಳಿಗೆ ಇಂಥ ಸುಳ್ಳು ಮಾಹಿತಿ ಕೊಟ್ಟಾಗ ಬಡವರಿಗೆ ಮತ್ತು ರೈತರಿಗೆ, ದೀನದಲಿತರಿಗೆ, SC STಗೆ ಏನು ನ್ಯಾಯ ಕೊಡ್ತಾರೆ ಇವರು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅದು ಒಟ್ಟಾರೆಯಾಗಿ ಏನೇ ಆಗಲಿ ಸರ್ಕಾರ ಜಮೀನನ್ನು ಒತ್ತುವರಿ ತೆರವುಗೊಳಿಸಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಆದರೆ ಅದು ತೆರವುಗೊಳಿಸೋಕ್ಕಾಗಿಲ್ಲ, ಸುಳ್ಳು ಮಾಹಿತಿ ನೀಡವ್ರೆ. ಸರ್ಕಾರ ವಶಪಡಿಸ್ಕೊಳ್ಳಿ, ಸರ್ಕಾರ ಜಮೀನನ್ನ ವಶಪಡಿಸ್ಕೊಳ್ಳಿ, ಸರ್ಕಾರದ ಹ್ಯಾಂಡ್ ಓವರ್ಲೇ ಬೇಕಾದರೆ ಇಟ್ಕೊಳ್ಳಿ, ಇಲ್ಲ ಯಾರನ್ನ ಬಡ ಒಬ್ಬರಿಗೆ ಸೈಟ್ಗಳಾಗಿ ಕೊಡಲಿ, ಬೇರೆಯವ್ರಿಗೆ ಯಾರಿಗಾದರೂ ಕೊಡಲಿ, ಬಡವರಿಗೆ ಕೊಡಲಿ, ಹಂಚಲಿ. ಅದು ಬಿಟ್ಬಿಟ್ಟು ಅಂಥ ಒಂದು ಅಷ್ಟೊಂದು ಕಾಂಪೌಂಡ್ ಹಾಕ್ಕೊಂಡು ಈಗ ಮೂರನೇ ಪಾರ್ಟಿ ಇರೋದು ಅದರಲ್ಲಿ ಆ ಜಮೀನಿರೋಂಥ ಪ್ಲಾಟ್ ಎಲ್ಲ ಫುಲ್ ಭೂ ಪರಿವರ್ತನೆ ಆಗೈತೆ, ಪಾಣಿಗಳಲ್ಲೆಲ್ಲ ಭೂ ಪರಿವರ್ತನೆ ಬಂದಿದೆ. ಈಗಾಗಲೇ ಬೇರೆಯವರು ಬೋರ್ಡ್ ಹಾಕೊಂಡಿದ್ದಾರೆ. ಈಗ ಅವರು ಬಂದು ಅದು ಏನೇನಿದೋ ಎಲ್ಲ ಡೆಮಾಲಿಷನ್ ಮಾಡ್ತಾರೆ, ಸೈಟ್ಗಳನ್ನ ಮಾಡ್ತಾರೆ, ಮಾರಾಟ ಮಾಡ್ತಾರೆ, ದುಡ್ಡು ಮಾಡ್ಕೊತಾರೆ, ಹೋಗ್ತಾರೆ. ಈ 3 ಎಕರೆ 20 ಗುಂಟೆ ಜಮೀನು ಇವತ್ತು ದಿನ ಉಳಿಸಿದ್ರೆ ಇಲ್ಲ ಸರ್ಕಾರಕ್ಕೆ ಇವತ್ತಿನ ದಿನ ನಾಳೆ ದಿನ ಸರ್ಕಾರಕ್ಕೇನಾದರೂ ಅನುಕೂಲಕ್ಕಾಗಿದೆ, ಇಲ್ಲ ಅಂತಂದರೆ ವಡ್ಡರಹಳ್ಳಿ ಗ್ರಾಮದಲ್ಲಿ ಈಗಾಗಲೇ ದಲಿತರು ಜಾಸ್ತಿ ಜನ ಇದ್ದಾರೆ, ಅವ್ರಿಗೆ ಬೇಕಾದರೆ ಏನಾದರೂ ಮಾಡಿ ಸೈಟೋ ಇಲ್ಲ ಮನೆಗಳು ಕಟ್ಟೋಕ್ಕೆ ವ್ಯವಸ್ಥೆ ಮಾಡಿಕೊಡ್ಲಿ, ನಮ್ಮದೇ ಅಭ್ಯಂತರ ಇಲ್ಲ. ಅದು ಬಿಟ್ಟು ಸುಳ್ಳು ಮಾಹಿತಿ ಕೊಟ್ಟು ಯಾವುದೋ ಕೆಲಸ ಮಾಡ್ತಾರೆ ಒಬ್ಬ ಲೋಕಾಯುಕ್ತರಿಗೆ ಸುಳ್ಳು ವರದಿ ಕೊಟ್ಟವ್ರೆ ಅಂತಂದರೆ ಈ ಅಧಿಕಾರಿಗಳಿಗೆ ಹಿಂದೆ ಇರುವಂಥ ಭೂಗಳ್ಳರ ಸಪೋರ್ಟ್ ಏನು ಎಷ್ಟಿರ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಈಗ ನನಗೂ ಇದ್ರ ಬಗ್ಗೆ ಓಡಾಡ್ತಾ ಇರೋದು ಕೇಳ್ತಾ ಇದ್ದಾರೆ. ಸರಿ, ನನ್ನ ಮೇಲೆ ಈಗಾಗಲೇ ಇದೆಲ್ಲ ಇಷ್ಟೆಲ್ಲ ಮಾಡ್ತಾ ಇರೋದಕ್ಕೆ ಈಗಾಗಲೇ ನನ್ನ ಮೇಲೆ ಪ್ರಭಾವ ಬೀರ್ತಾ ಇದೆ. ನನ್ನ ಮೇಲೆ ಸುಳ್ಳು ಕೇಸ್ ಯಾವುದೋ ಒಂದು ಹಾಕಬೇಕು, ಇವ್ನಿಗೆ ಏನಾದರೂ ಒಂದು ಇದು ಮಾಡಬೇಕು, ಈ ಜಮೀನು ಸುದ್ದಿಗೆ ಹೋಗ್ದಿರ ಮಾಡಬೇಕು ಅನ್ನೋದು ಆವಾಗೇ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಏನು ತೊಂದರೆ ಇಲ್ಲ, ನಾನು ಒಳ್ಳೆ ಕೆಲಸಕ್ಕೆ ಮಾಡ್ತಾ ಇದ್ದೀನಿ, ತಾವು ನಾನು ಒಳ್ಳೆ ಕೆಲಸ ಮಾಡೋದಕ್ಕೆ ತಾವು ಸಪೋರ್ಟ್ ಮಾಡಿ ಮತ್ತು ಸಾರ್ವಜನಿಕವಾಗಿ ಸರ್ಕಾರದ ಜಮೀನನ್ನ ಒತ್ತುವರಿಯಾಗಿರೋದನ್ನು ತೆರವುಗೊಳಿಸಬೇಕು ಅನ್ನೋದು ನಮ್ಮ ಉದ್ದೇಶ ಆಗೈತೆ ಹೊರತು ಮತ್ತು ನಮ್ಮದು ಯಾವುದೇ ಅಭ್ಯಂತರ ಇಲ್ಲ. ಮತ್ತು ಅದರಲ್ಲಿ ಆ ಕಾಂಪೌಂಡಲ್ಲಿ ನಮ್ಮದೂ ಇದೆ, ಅದು ಈಗಾಗಲೇ ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಅದಕ್ಕೆ ಸಂಬಂಧಪಟ್ಟಾಗ ನಾನು ಯಾವುದೇ ಮಾತಾಡೋಕ್ಕೆ ಹೋಗೋದಿಲ್ಲ. ಆದರೆ ಈ ಗೋಮಾಳ ಜಮೀನು ಏನಿದೆಯೋ ಅದನ್ನು ಬಿಡಿಸ್ಕೊಳ್ಳಿ.
ಒತ್ತುವರಿ ಆಗಿರೋದನ್ನ ತೆರವುಗೊಳಿಸಲಿ. ಈಗಾಗಲೇ ದೊಡ್ಡಬಳ್ಳಾಪುರ ತಾಲೂಕು ಮಾನ್ಯ ಉಪವಿಭಾಗಾಧಿಕಾರಿಗಳು AC ಸಾಹೇಬರ ಗಮನಕ್ಕೂ ತರಕ್ಕೆ ಇಷ್ಟಪಡ್ತೀನಿ, ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತರಕ್ಕೆ ಇಷ್ಟಪಡ್ತೀನಿ. ಹಾಗಾಗಲೇ ಈಗ ಸರ್ಕಾರದ ಕೃಷ್ಣ ಬೈರೇಗೌಡ ಸಾಹೇಬರು ಕಂದಾಯ ಸಚಿವರು ಅವರ ಗಮನಕ್ಕೂ ತಮ್ಮ ಮುಖಾಂತರ ತರಲು ಬಯಸ್ತಾ ಇದ್ದೀನಿ ಸ್ವಾಮಿ.